ಶುನಪ್ಪ ಮಾತ್ರ ಇರುವುದಲ್ಲ, ಇದ್ದಾರೆ ಅವರ ಜೊತೆಗಾರ ಶೌರಿಗಳು. ಅವರೇನು?
Kuriya Ganapati ಶಾಸ್ತ್ರಿಗಳ ಕುರಿತಾಗಿ ಶ್ರೀಯುತ ಶಾಂಭಟ್ ಅವರು ಮಾತಾಡುವುದಕ್ಕಿದ್ದಾರೆ.
ಕುರಿಯ ಎಂಬುದು ತಮಗೆಲ್ಲರಿಗೂ ತಿಳಿದಿರುವ ಹಾಗೆ yakshagana ಕ್ಷೇತ್ರಕ್ಕೆ ಆಚಾರ್ಯ ಪೀಠ ಅಂತಲೇ ಹೇಳ್ಬೋದು. ಎಡನೀರು ಮಠ ಯಕ್ಷಗಾನಕ್ಕೆ ಗುರುಪೀಠ ಆದರೆ ಕುರಿಯ ಮನೆ ಎಂಬುದು ಯಕ್ಷಗಾನಕ್ಕೆ ಆಚಾರ್ಯ ಪೀಠ ಇದ್ದಾಗೆ. ನಾಟ್ಯಾಚಾರ್ಯರಾದ ದಿವಂಗತ ಕುರಿಯ ವಿಠಲಶಾಸ್ತ್ರಿಗಳು ಯಕ್ಷಗಾನ ಕ್ಷೇತ್ರಕ್ಕೆ ಅವರ ಕೊಡುಗೆ ಮತ್ತು ಅವರಿಂದ ಯಕ್ಷಗಾನವನ್ನು ಕಲಿತ ಇಂದಿನ ಪ್ರಸಿದ್ಧ ಕಲಾವಿದರುಗಳ ಬಗ್ಗೆ ನಾನು ಹೇಳಬೇಕಾಗಿಲ್ಲ. ದಿವಂಗತ ಅವರ ತೀರ್ಥರೂಪರಾದ ಕುರಿಯ ವೆಂಕಟರಮಣ ಶಾಸ್ತ್ರಿಗಳು ಕೂಡ ಕೋಳಿಯೂರು ಶಂಕರನಾರಾಯಣ ನಾಟಕ ಮಂಡಳಿ ಎಂಬ ಸಂಸ್ಥೆಯನ್ನು ಆರಂಭಿಸಿ ಆ ಮೂಲಕವಾಗಿ ಯಕ್ಷಗಾನದಲ್ಲಿ ತೊಡಗಿಸಿಕೊಳ್ಳಿಕ್ಕೆ ಆರಂಭವಾದಂಥ ಕುರಿಯ ಮನೆತನ ಮುಂದೆ ಧರ್ಮಸ್ಥಳ ಮೇಳದ ಸಂಚಾಲಕರಾಗಿ ಸುಮಾರು 25 ವರ್ಷಗಳ ಕಾಲ ಧರ್ಮಸ್ಥಳ ಮೇಳವನ್ನು ಸಂಚಾಲಕರಾಗಿ ಮುನ್ನಡೆಸಿದವರು ಕುರಿಯ ವಿಠಲಶಾಸ್ತ್ರಿಗಳು. ಅವರಿಗೆ ಹೆಗಲು ಕೊಟ್ಟು ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡು ಹೋದವರು ಕುರಿಯ ಗಣಪತಿ ಶಾಸ್ತ್ರಿಗಳ ತೀರ್ಥರೂಪರಾದ ಕುರಿಯ ರಾಮಶಾಸ್ತ್ರಿಗಳವರು. ಕುರಿಯ ವಿಠಲಶಾಸ್ತ್ರಿಗಳು ಮತ್ತು ಕುರಿಯ ರಾಮಶಾಸ್ತ್ರಿಗಳ ಜೊತೆ ಯಕ್ಷಗಾನ ರಂಗದಲ್ಲಿ ಅವಿಸ್ಮರಣೀಯವಾದಂಥ ಒಂದು ಜೊತೆ. ಯಾಕೆಂದರೆ ರಾಮಶಾಸ್ತ್ರಿಗಳು ಎಂದೂ ಮುಂದೆ ಕಾಣಿಸಿಕೊಳ್ತಾ ಇದ್ದವರಲ್ಲ, ಆದರೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಎಲ್ಲ ಆಗುಹೋಗುಗಳಿಗೆ ಹೆಗಲು ಕೊಡ್ತಾ ಇದ್ದವರು ಶ್ರೀಯುತ ರಾಮಶಾಸ್ತ್ರಿಗಳು. ವಿಠಲಶಾಸ್ತ್ರಿಗಳು ಉತ್ತಮ ನಿರ್ದೇಶಕ, ಉತ್ತಮ ಕಲಾವಿದ, ಹಾಗೆ ಎಲ್ಲ ಜನರನ್ನು ರಂಜಿಸಿದಂಥ ಒಬ್ಬ ಅತ್ಯುತ್ತಮ ನಟ ಅಂತಲೇ ನಾವು ಖಂಡಿತವಾಗಿಯೂ ಹೇಳಬೇಕಾದಂಥ ವ್ಯಕ್ತಿ. ಅವರ ಶಿಷ್ಯರು ಕೂಡ ಬಹಳಷ್ಟು ಮಂದಿ ಪ್ರಸಿದ್ಧರಾಗಿದ್ದಾರೆ.
ಕೋಳಿಯೂರು ರಾಮಚಂದ್ರರಾಯರಿರಲಿ, ಸೂರ್ಯಕುಮಾರಿ ಗೋವಿಂದ ಭಟ್ರು ಎಲ್ಲ ಕುರಿಯದಲ್ಲಿ ಕಲಿತವರೇ. ಹಾಗಾಗಿ ಆ ಮನೆತನದಲ್ಲಿ ಇಂದು ಪ್ರಸ್ತುತ ಆ ಮನೆತನದ ಅತ್ಯಂತ ಹಿರಿಯ ಸದಸ್ಯ ಅಂದರೆ ಕುರಿಯ ಗಣಪತಿ ಶಾಸ್ತ್ರಿಗಳು. ಉತ್ತಮ ಭಾಗವತರು. ಹೈಸ್ಕೂಲು ದಿನದಿಂದಲೇ ಯಕ್ಷಗಾನದಲ್ಲಿ ಆಸಕ್ತಿಯನ್ನು ಹೊಂದಿದವರು ಮತ್ತು ಅವರ 8ನೇ ಕ್ಲಾಸ್ನಲ್ಲಿರುವಾಗಲೇ ಕಂಸನ ಪಾತ್ರವನ್ನು ಮಾಡಿ ಜನಮನವನ್ನು ಗೆದ್ದವರು. ಅವರು ಹೈಸ್ಕೂಲು ವಿದ್ಯಾರ್ಥಿಯಾಗಿರುವಾಗ ಕಂಸನ ಪಾತ್ರಕ್ಕೆ ಸೀಮಿತವಾಗಿದ್ದಂಥ ವ್ಯಕ್ತಿ. ನಂತರ ದಿನಗಳಲ್ಲಿ ಅವರ ಅಚ್ಚುಮೆಚ್ಚಿನ ಪಾತ್ರ MAHISHASURA ಆಯಿತು. ಕಾಲೇಜಿನ ದಿನಗಳಲ್ಲಿ ಕೂಡ ಮಹಿಷಾಸುರನ ಪಾತ್ರವನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿದವರು. ಮುಂದೆ ಭಾಗವತರಾದರು. ಭಾಗವತರಾದ್ದು ಕೂಡ ಅನಿವಾರ್ಯವಾಗಿ ಅವರು ಭಾಗವತಿಕೆಗೆ ತೊಡಗಿಸಿಕೊಂಡವರು. ಕಲ್ಲಾಡಿ ವಿಠಲಶೆಟ್ಟರ ಕೋರಿಕೆಯ ಮೇರೆಗೆ ಕಟೀಲಿನ ಒಂದು ಮೇಳದ ಪ್ರಧಾನ ಭಾಗವತರಾಗಿಯೇ ಭಾಗವತಿಕೆಯನ್ನು ಆರಂಭಿಸಿದವರು. ಅತ್ಯುತ್ತಮವಾಗಿ ರಂಗವನ್ನು ನಿರ್ದೇಶಿಸಬಲ್ಲಂಥ ಸಾಮರ್ಥ್ಯವನ್ನು ಹೊಂದಿದವರು. ಅವರ ಗರಡಿಯಲ್ಲಿ ಹಲವು ಮಹಿಷಾಸುರರನ್ನು ತಯಾರು ಮಾಡಿದ್ದಾರೆ. ಅಂದರೆ MAHISHASURA ಪಾತ್ರಧಾರಿಗಳಾಗಿ ಪ್ರಸಿದ್ಧರಾದವರು ಬಹಳಷ್ಟು ಜನ ಅವರಿಂದ ತಮ್ಮ ನಟನೆಯನ್ನು ತಿದ್ದಿಕೊಂಡವರು ಮತ್ತು ಅವರಿಂದ ಕಲಿತವರು. ಗೇರುಕಟ್ಟೆ ಗಂಗಯ್ಯ ಶೆಟ್ಟರು ಇರ್ಬೋದು, ಸದಾಶಿವ ಶೆಟ್ಟಿಗಾರರು, ಜಗದಾಭಿರಾಮ ಪಡುಬಿದ್ರಿಯವರು ಮತ್ತು ನಗರಿ ಮಾಬಲ್ ಶೆಟ್ಟರಂಥ ಪ್ರಸಿದ್ಧ MAHISHASURA ಪಾತ್ರಧಾರಿಗಳು ಅವರ ಗರಡಿಯಲ್ಲಿ ಪಳಗಿದವರು. ಕೇವಲ ಮಹಿಷಾಸುರನ ಪಾತ್ರವಲ್ಲ, ಅವರು ರಂಗ ನಿರ್ದೇಶನದಲ್ಲಿ ಎತ್ತಿದ ಕೈ. ಅದಕ್ಕೆ ಸರಿಯಾಗಿ ಅವರಿಗೆ ರಂಗನಾಯಕ ಎಂಬ ಬಿರುದಿನಿಂದ ಸನ್ಮಾನವನ್ನು ಮತ್ತು ಅಭಿನಂದನೆಯನ್ನು ಕೂಡ ಸ್ವೀಕರಿಸಿದಂಥ ಒಬ್ಬ ಹಿರಿಯ ಭಾಗವತ. ಅವರ ಆರೋಗ್ಯ ದೃಷ್ಟಿಯಿಂದ ಅವರು ಮೇಳದ ತಿರುಗಾಟವನ್ನು ಮುಂದುವರಿಸಲಿಲ್ಲ. ಬೇಡಿಕೆಯಲ್ಲಿರುವಾಗಲೇ ರಂಗದಿಂದ ನಿವೃತ್ತಿಯನ್ನು ಘೋಷಿಸಿ ತನ್ನ ಮನೆಯಲ್ಲಿ ಸುಖ ಸಂತೋಷದಿಂದ ಕಾಲ ಕಳೀತಾ ಇದ್ದಾರೆ. ಇವತ್ತು ಕೂಡ ಹಲವಾರು ಕಲಾವಿದರು ಅವರ ಮಾರ್ಗದರ್ಶನವನ್ನು ಪಡೆಯುತ್ತಾ ಇದ್ದಾರೆ. ಫೋನ್ನಲ್ಲಿ ಕೂಡ ಅವರೊತ್ತಿಗೆ ಮಾರ್ಗದರ್ಶನವನ್ನು ಪಡೆಯುವ ಕಲಾವಿದರು ಬಹಳಷ್ಟು ಮಂದಿ ಇದ್ದಾರೆ. ನಾನು ಅವರ ಜೊತೆ ಹೈಸ್ಕೂಲ್ನಲ್ಲಿ ವಿದ್ಯಾರ್ಥಿಯಾಗಿದ್ದವ. ಅವರು PUCಯಲ್ಲಿದ್ದಾಗ ನಾನು 8ನೇ ಕ್ಲಾಸ್ನಲ್ಲಿ ಮುಡಿಪಿನಲ್ಲಿ ಕಲಿತಾ ಇದ್ದವ. ಹಾಗಾಗಿ ಅವರ ಬಗ್ಗೆ ಹೆಚ್ಚಿನ ಒಂದು ಒಡನಾಟ ನನಗಿದೆ. ನಾನು ಕೂಡ ಅವರನ್ನು ಅತ್ಯಂತ ಗೌರವದಿಂದ ಕಾಣುವಂಥ ಒಬ್ಬ ಶ್ರೇಷ್ಠ ಭಾಗವತರು.
ಅವರ ಕಲಾ ಸೇವೆಗೆ ಅವರನ್ನು ಗುರುತಿಸಿ ಹಲವಾರು ಸಂಘ ಸಂಸ್ಥೆಗಳಿಂದ ಸನ್ಮಾನಗಳು ನಡೆದಿದೆ. ಪುತ್ತೂರಿನಲ್ಲಿ ಬಹಳ ದೊಡ್ಡ ಅಭಿನಂದನಾ ಕಾರ್ಯಕ್ರಮ ಕೂಡ ನಡೆದಿದೆ. ಇಂದು ಶ್ರೀ ಕ್ಷೇತ್ರ ಹನುಮಗಿರಿಯಿಂದ ಅವರನ್ನು ಗೌರವಿಸಿ ಅಭಿನಂದಿಸಬೇಕು ಅನ್ನುವ ಒಂದು ಕಾರ್ಯಕ್ರಮವನ್ನು ಶ್ರೀ ಕ್ಷೇತ್ರ ವತಿಯಿಂದ ಹಮ್ಮಿಕೊಂಡಿದ್ದಾರೆ. ಇದು ನಮ್ಮೆಲ್ಲರ ಸುಯೋಗ ಮತ್ತು ಅವರ ಅರ್ಹತೆಗೆ ಸಂದಂಥ ಗೌರವ ಅಂತ ಹೇಳುತ್ತಾ ಅವರ ಮುಂದಿನ ಜೀವನವು ಯಶಸ್ವಿಯಾಗಲಿ, ಅವರಿಂದ ಹಲವು ಕಲಾವಿದರು ಇನ್ನೂ ಮಾರ್ಗದರ್ಶನವನ್ನು ಪಡೆಯುವಂತಾಗಲಿ, ಅವರು ಅಪರೂಪಕ್ಕೊಮ್ಮೆ ಮುಂದೆಯೂ ನಮ್ಮೊಂದಿಗೆ ನಮಗೆ ರಂಗದಲ್ಲಿ ತಮ್ಮ ಅನುಭವವನ್ನು ಧಾರೆ ಎರೆದು ಭಾಗವತಿಗೆಯನ್ನು ಮಾಡುವಂತಾಗಲಿ ಅಂತ ಹಾರೈಸುತ್ತಾ ಅವರಿಗೆ ಸುಖ ಶಾಂತಿ ನೆಮ್ಮದಿಗಳನ್ನು ಭಗವಂತ ಕರುಣಿಸಲಿ ಎಂಬುದಾಗಿ ಹಾರೈಸ್ತೇನೆ. ನಮಸ್ಕಾರ.
ಕಲಾಭಿಮಾನಿಗಳೇ, ವೇದಿಕೆಯಲ್ಲಿರುವ ಗಣ್ಯರೇ, ಓಂ ಶ್ರೀ ಪಂಚಮುಖಿ ಆಂಜನೇಯ ಪ್ರಸನ್ನ ಶ್ರೀ ಕ್ಷೇತ್ರ ಹನುಮಗಿರಿ ಧರ್ಮಶ್ರೀ ಪ್ರತಿಷ್ಠಾನ. ಯಕ್ಷ ಪರಂಪರೆಯ ಕಲಾವಿದ ರಂಗನಾಯಕ ರಂಗನಾಯಕನೆಗಳೆಯ ಭಾಗವತ ರಂಗ ಇಂಚರ ಶ್ರೀ ಕುರಿಯ ಗಣಪತಿ ಶಾಸ್ತ್ರಿ ಇವರಿಗೆ ಗಾನಗಾರುಡಿ ಬಿರುದನ್ನು ನೀಡಿ ಗೌರವಿಸಿ ಪ್ರದಾನಿಸಿದ ಅಭಿವಂದನಾ ನಲ್ನುಡಿ ಗುಚ್ಛ. ಆದರಣೀಯರೇ, ತಮ್ಮದು ಪ್ರಸಿದ್ಧ ಕುರಿಯ ಗುರುಮನೆತನ. ತಾವು ಸುಸ್ಪಷ್ಟವಾದ ಅನುಭವ ಸಂಪನ್ನತೆಯನ್ನು ಹೊಂದಿದ ಹಿರಿಯರ ಹಾದಿಯಲ್ಲಿ ಹೆಜ್ಜೆಯೂರಿ ಮುನ್ನಡೆದ ಯೋಗ ಭಾಗ್ಯಗಳನ್ನು ಪಡೆದ ಕೀರ್ತಿಶಾಲಿಗಳು. ಕಾಲೇಜು ದಿನಮಾನಗಳಿಂದ ವೇಷಧಾರಿ, ಬಳಿಕ ಭಾಗವತರಾದಿರಿ. ಯಕ್ಷಗಾನ ಭಾಷಾವಿದ ಕೀರ್ತಿಶೇಷ ನೆಡ್ಲೆ ನರಸಿಂಹ ಭಟ್ಟರ ಗುರುತ್ವದಲ್ಲಿ ಹಿಮ್ಮೇಳದ ಸರ್ವಾಂಗವನ್ನು ಆಳಿದಿರಿ. ಪ್ರಸಂಗದ ದೃಶ್ಯ ಜೋಡಣೆಯ ಮೂಲಕ ಮೇಳಕ್ಕೂ ಪ್ರಸಂಗಕ್ಕೂ ಪ್ರಸಂಗ ಕವಿಗೂ ಗೌರವ ತಂದಿರಿ. ಕಲಾವಿದರ ಅಭಿವ್ಯಕ್ತಿಗೆ ಸರಿಯಾಗಿ ಪದ್ಯಗಳ ಸೊಗಸುಗಾರಿಕೆಯನ್ನು ಕಲಾವಿದರು ಜ್ಞಾಪಿಸಿಕೊಳ್ಳುತ್ತಿರುವುದು ತಮ್ಮ ಕಲಾ ಹಿರಿಮೆಯ ದ್ಯೋತಕ. ತಾವು ರಂಗದ ಸರ್ವ ಸೌಂದರ್ಯದ ಪ್ರತಿನಿಧಿ. ತಪ್ಪಿದಾಗ ತಿಳಿ ಹೇಳುವ, ಉತ್ತಮ ನಿರ್ವಹಣೆ ತೋರಿದಾಗ ಬೆನ್ನು ತಟ್ಟುವ ಅಪರೂಪದ ವ್ಯಕ್ತಿತ್ವ. ಕಲಾವಿದನ ಸಾಧನೆಯನ್ನು ಅರಿತು ಆತನನ್ನು ರಂಗದಲ್ಲಿ ದುಡಿಸುವ ಕ್ರಮಕ್ಕೆ ನೀವೇ ಸಾಟಿ.
ಪಾರಂಪರಿಕ ಪ್ರಸಂಗಗಳಾದ ದುಶ್ಯಾಸನವಧೆ, ಇಂದ್ರಕೀಲಕ, ಮೈರಾವಣ ಕಾಳಗಗಳು ಈಗಲೂ ತಮ್ಮನ್ನು ಕಾಯುತ್ತಿವೆ. ಆ ಪ್ರಸಂಗಗಳನ್ನು ರಂಗದಲ್ಲಿ ಮೆರೆಸುವ ರೀತಿ ಅನನ್ಯ. ಕಲಾವಿದರ ಪಾಲಿಗೆ ತಾವು ಆಪದ್ಬಂಧು. ಸಹ ಕಲಾವಿದರೆಂದರೆ ಮನೆಯವರಿದ್ದಂತೆ. ಸ್ವಂತವನ್ನು ಮರೆತು ಕಲಾವಿದರ ಸಂಕಷ್ಟಕ್ಕೆ ನೆರವಾಗುವ ಗುಣ ಅದು ತೋರಿಕೆಯ ಸೇವೆ ಅಲ್ಲ, ಅಪ್ಪಟ ಸೇವೆ. ತಮ್ಮ ಈ ಗುಣಗಳಿಂದ ಈಗಲೂ ಸರ್ವಮಾನ್ಯರಾಗಿದ್ದೀರಿ. ಭಾಗವತ ಒಂದನೇ ವೇಷಧಾರಿ ಅದನ್ನು ಅಕ್ಷರಾರ್ಥದಲ್ಲಿ ಅನುಷ್ಠಾನ ಮಾಡಿದ್ದೀರಿ. ತಮ್ಮ ಈ ಎಲ್ಲ ಗುಣ ವಿಶೇಷಗಳಿಂದ ಕಲಾವಿದ ಶಬ್ದಕ್ಕೆ ಗೌರವ ಬಂದಿದೆ. ಯಕ್ಷಗಾನವನ್ನು ಆರಾಧಿಸುವ ನಿಮ್ಮ ವ್ಯಕ್ತಿತ್ವವು ನಿಜಾರ್ಥದಲ್ಲಿ ಅನುಸರಣೀಯ. ಗಾನಗಾರುಡಿ ಬಿರುದಿನೊಂದಿಗೆ ಫಲಕವನ್ನು ಪ್ರದಾನಿಸುತ್ತಿದ್ದೇವೆ.
ಕೀರ್ತಿಶೇಷರಾದ ದೇರಾಜ ಸೀತಾರಾಮಯ್ಯನವರು ಒಂದು ಯಕ್ಷಗಾನ ವಿವೇಚನೆ ಅಂತ ಒಂದು ಪುಸ್ತಕ ಬರೆದಿದ್ದಾರೆ ಒಂದು 60-70 ವರ್ಷಕ್ಕೆ ಮೊದಲು. ಅದರಲ್ಲಿ ಭಾಗವತರ ಕುರಿತಾಗಿ ಹೇಳುವಾಗ ಒಂದು ಮಾತು ಹೇಳಿದ್ದಾರೆ ಅವರು. ರಾಗ, ತಾಳ, ಸಾಹಿತ್ಯ ಹಾಗೆ ಲಯ ಇದೆಲ್ಲವೂ ಒಂದು ಹಾಡಿನ ಅಂಗೋಪಾಂಗಗಳು. ಆದರೆ ಅದರ ನಿಜವಾದ ಆತ್ಮ ಯಾವುದು ಕೇಳಿದರೆ ರಸ ಅಂತ. ಸ್ವತಃ ಭಾಗವತನೂ ಆ ರಸವನ್ನು ಅನುಭವಿಸಬೇಕು. ಕ್ರೋಧ ಇರಬಹುದು, ಹಾಸ್ಯ ಇರಬಹುದು, ಶೃಂಗಾರ ಇರಬಹುದು, ಕರುಣ ಇರಬಹುದು. ಕೇಳುವಂತಹ ಶ್ರೋತೃಗಳು ಯಾರಿದ್ದಾರೆ ಅವರಲ್ಲೂ ಆ ಭಾವ ಉದ್ದೀಪನ ಆಗುವ ಹಾಗೆ ಹಾಡ್ತಾನಲ್ಲ, ಅವನು ನಿಜವಾದ ಭಾಗವತ ಅಂತ. ನಾವು ನೋಡಿದ ಹಾಗೆ ಕುರಿಯ ಭಾಗವತರು ರಸಪ್ರಜ್ಞೆಯಿಂದ ಹಾಡುವ ಭಾಗವತರು. ಅಂತಹ ಹಿರಿಯ ಭಾಗವತರನ್ನು ಈಗ ಮದವೂರಿನ ಪ್ರಧಾನ ಅರ್ಚಕರಾದಂತಹ ವೇದಮೂರ್ತಿ ಕೃಷ್ಣ ಉಪಾಧ್ಯಾಯ ಅವರು ಸಮ್ಮಾನಿಸುವುದಕ್ಕಿದ್ದಾರೆ. ಹಾಗೆ ಜೊತೆಯಾಗಿ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು, ಶ್ರೀಯುತ ಮಹಾಬಲೇಶ್ವರ ಭಟ್ ಅವರು, ಹಾಗೆ ಶ್ರೀಯುತ ಶ್ಯಾಮ್ ಭಟ್ ಅವರು, ನನ್ಯ ಅಚ್ಯುತ ಮುಡಿತಾಯರು, ಎಲ್ಲರ ಸಹಕಾರದೊಂದಿಗೆ ಈಗ ಹಿರಿಯ ಭಾಗವತರಾದ ಗಾನಗಾರುಡಿ ಬಿರುದನ್ನು ಈ ವೇದಿಕೆಯಲ್ಲಿ ಪಡೆದಂತಹ ಕುರಿಯ ಗಣಪತಿ ಶಾಸ್ತ್ರಿಗಳಿಗೆ ಅಭಿವಂದನೆ, ಗೌರವದ ಸಮ್ಮಾನ. ಅಭಿವಂದನಾ ಪತ್ರ, ಫಲತಾಂಬೂಲ, ಶಾಲು, ಹಾಗೆಯೇ ಬೃಹತ್ತಾದ ದೀಪ ಹನುಮಗಿರಿಯ ಧರ್ಮಶ್ರೀ ಪ್ರತಿಷ್ಠಾನದಿಂದ ಶ್ರೀಯುತ ಕುರಿಯ ಗಣಪತಿ ಶಾಸ್ತ್ರಿಯವರಿಗೆ ಗೌರವದ ಅಭಿವಂದನೆ, ಗೌರವದ ಸಮ್ಮಾನ ಮದವೂರಿನ ಹಿರಿಯ ಪ್ರಧಾನ ಅರ್ಚಕರಾದಂತಹ ವೇದಮೂರ್ತಿ ಕೃಷ್ಣ ಉಪಾಧ್ಯಾಯ ಇವರಿಂದ. ಕುರಿಯ ಭಾಗವತರ ಅಭಿಮಾನಿಗಳಿಗೆ ಹಾರಾರ್ಪಣೆಯ ಅವಕಾಶ ಇದೆ ಅಂತ ನಾವು ಹೇಳಿದ್ದೆವು. ಹಾಗೆ ಹಲವು ಮಂದಿ ಹಾರಾರ್ಪಣೆಗೆ ಕಾತರರಾಗಿದ್ದಾರೆ.
ಪ್ರಥಮವಾಗಿ ಕಲಾಮಾತೆಯು ಜಗನ್ಮಾತೆಯೂ ಆದಂಥ ಕಟೀಲು ಮಹಾದೇವಿಗೆ ಸಾಷ್ಟಾಂಗ ಎರಗಿ ನಮ್ಮ ಸೀಮೆ ದೇವರಾದಂಥ ಕೋಳೂರು ಶಂಕರಾಣ ದೇವರಿಗೆ ನಮಿಸಿ, ಸ್ಥಳೀಯವಾಗಿರುವಂಥ ಸೀತಾರಾಮ ಹಾಗೂ ಹನುಮದೇವರಿಗೆ ಕೈ ಮುಗಿದು ಪ್ರಾರ್ಥಿಸಿ, ವೇದಿಕೆಯಲ್ಲಿರುವಂಥ ಗಣ್ಯರಿಗೆ ಎಲ್ಲ ವಂದಿಸಿ ಎರಡು ಮಾತು ನಾನು ಹೇಳುವುದಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಮಹಾಬಲ ಭಟ್ರ ನೇತೃತ್ವದಲ್ಲಿ ನೀವೆಲ್ಲ ಒಟ್ಟು ಸೇರಿ ನನಗೆ ಸನ್ಮಾನ ಮಾಡಿದ್ದೀರಿ. ಪ್ರಾಮಾಣಿಕವಾಗಿ ನಾನು ಹೇಳುವುದಿದ್ದರೆ ನನಗೆ ಸಂದ ಸನ್ಮಾನ ಅಲ್ಲ ಇದು. ಕುರಿಯದ ಮನೆ ಯಕ್ಷಗಾನಕ್ಕೆ ಕೊಟ್ಟಂಥ ಕೊಡುಗೆಗೆ ನೀವು ಮಾಡಿದಂಥ ಸನ್ಮಾನ ಸಲ್ತದೆ. ನಮ್ಮ ಹಿರಿಯರ ಮುಂದೆ ನಾನು ಏನೂ ಸಾಧನೆ ಮಾಡಲಿಲ್ಲ. ಅವರ ಸಾಧನೆಯನ್ನು ಗ್ರಹಿಸುವಾಗ ಅಷ್ಟು ಕಷ್ಟ ಕಾಲದಲ್ಲಿಯೂ ನಾನು ಬಾಲ್ಯದಲ್ಲಿರುವಾಗ ಒಂದು 10, 50, 60 ಮಂದಿಗೆ ಕಲಾವಿದರಿದ್ದರು ನಮ್ಮ ಮನೆಯಲ್ಲಿ. ಒಂದೊಂದು ಕಡೆಯಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಅಭ್ಯಾಸ ಮಾಡಿಸ್ತಾ ಇದ್ದರು ದೊಡ್ಡಪ್ಪ. ದೊಡ್ಡಪ್ಪ ಕಡೆಗೆ ಕುಣಿಲಿಕ್ಕೆ ಆಗುವುದಿಲ್ಲ ಅಂತ ಸಂದರ್ಭದಲ್ಲಿ ಕೋಳಿಯೂರು ರಾಮಚಂದ್ರಾಯರು, ಸೂರ್ಯಕುಮಾರಿ ಗೋವಿಂದ ಭಟ್ರು, ಹೊಸರಿತ್ತರು ಮರಲಿಂಗ ಭಟ್ರನ್ನು ಅದಕ್ಕೆ ನೇಮಿಸಿ ಅವನನ್ನು ಸರಿ ಮಾಡು, ಮತ್ತು ಕಡೆಗೆ ನಾನು ನೋಡ್ತೇನೆ ಅಂತೇಳಿ ಫೈನಲಿಗೆ ಆಗುವ ದೊಡ್ಡಪ್ಪ ಕೂತ್ಕೊಂಡು ಅವ್ರ ಹತ್ರ ಬಾಯಿ ತಾಳ ಹೇಳಿಸಿ ಕುಣಿಸ್ತಾ ಇದ್ರು. ಅದನ್ನು ನೋಡಿದ್ದೇನೆ ನಾನು. ಅಂತಹ ಪುಣ್ಯಾತ್ಮರಿಗೆ ಮತ್ತು ನಮ್ಮ ಅಜ್ಜ ವೆಂಕಟರಮಣ ಶಾಸ್ತ್ರಿಗಳು ಶ್ಯಾಮ್ ಭಟ್ರು ಈಗಲೇ ಹೇಳಿದರು, ನಾವು ಯಕ್ಷಗಾನಕ್ಕೆ ಕೊಟ್ಟದ್ದೇ ಹೆಚ್ಚು. ಶ್ರೇಣಿಮಾವ ಹೇಳಿದಾಗೆ ನಾವು ಪಡೆದದ್ದು ಹೆಸರು ಮಾತ್ರ, ಬೇರೆ ಏನು ಪಡೆಯಲಿಲ್ಲ ಯಕ್ಷಗಾನದಿಂದ. ಆಗಲಿ, ನಮ್ಮ ಮನೆಯನ್ನು ನಮ್ಮ ಮನೆತನವನ್ನು ನನ್ನ ಮೂಲಕ ನನ್ನ ಹಿರಿಯರನ್ನು ನೀವು ಗೌರವಿಸಿದ್ದೀರಿ ಎನ್ನುವಾಗ ಮನಸ್ಸಿಗೆ ತುಂಬ ಸಂತೋಷವಾಗ್ತದೆ.
ಕಲಾವಿದನಾದವ ಕ್ಷೇತ್ರದಿಂದ ಅವನ ವ್ಯವಸಾಯದಿಂದ ಅವ ಹಿಂದೆ ಬಂದರೆ, ಇದು ನಂದು ಅಂತಲ್ಲ, ಎಲ್ಲರದ್ದು ಹೇಳಿದ್ದು ನಾನು. ಮತ್ತೆ ಅವನನ್ನು ಕೇಳುವವರು ಇಲ್ಲ, ಅವನನ್ನು ನೆನಪಿಸುವವರು ಇಲ್ಲ. ಕೆಲವೇ ಕೆಲವು ಕಲಾವಿದರು ಅವರ ಹೆಸರು ಮಾತ್ರ ಇರ್ತದೆ, ಬಾಕಿದ್ದವ್ರದ್ದಿಲ್ಲ. ಅವರು ಏನು ಮಾಡಿದಾರಂತೆ ಗೊತ್ತೇ ಇಲ್ಲ. ಪಂಟ್ರೆ ಪಟರೆ ಚಂದುವಣ್ಣನಂಥ ಹೆಜ್ಜೆಗಾರಿಕೆಯವರನ್ನು ನಾನು ನೋಡಲಿಲ್ಲ ಸತ್ಯ ಸಂಗತಿಗಾರೆ. ಅವರ ಒಟ್ಟಿಗೆ ಅವರ ಹೆಸರು ಹೋಗಿದೆ. ಕೆಲವರು ಕಟೀಲು ಮೇಳದ ಆಟವನ್ನು ನೋಡಿಸ್ತಾ ಇದ್ದವರು ಈಗಲೂ ಚಂದುವಣ್ಣನ ಹೆಸರು ಹೇಳ್ತಾರೆ, ಪಟ್ರೆ ಚಂದು ಪಟ್ರೆ ಚಂದು ಅಂತೇಳಿ. ಅವರ ವೇಷವನ್ನು ಇತ್ತಿನವರು ನೋಡಿದವರಿಲ್ಲ. ಹಾಗೆ ಅಂತೇಳಿ ಈ ಸನ್ಮಾನ ನನಗೆ ಒಬ್ಬನಿಗೆ ಸಂದದ್ದಲ್ಲ. ನನ್ನನ್ನು ಈ ರೀತಿ ಮೇಲೆ ತರಲಿಕ್ಕೆ, ಮೇಲೆ ಬಂದಿದ್ದೇನೆ ಅಂದರೆ ಮೇಲೆ ತುಂಬ ಬರಲಿಲ್ಲ ನಾನು, ಇನ್ನು ಬರಲಿಕ್ಕೆ ತುಂಬ ಉಂಟು. ಅದು ಈ ಜನ್ಮದಲ್ಲಿ ಆಗುವುದಿಲ್ಲ. ಬರುವ ಜನ್ಮ ಏನಾದರೂ ಇದ್ದರೆ ನನಗೆ ಇದ್ದಿತ್ತು ಅಂತ ವಿಶ್ವಾಸ ಇದ್ದರೆ ನಾನು ಯಕ್ಷಗಾನ ಕಲಾವಿದನಾಗೆ ಹುಟ್ಟುವ ಆ ಕಟೀಲು ಮಾತೆ ಅನುಗ್ರಹಿಸಲಿ ಅಂತೇಳಿ ಬೇಡಿಕೊಳ್ತೇನೆ. ನನ್ನ ಸಾಧನೆ ಏನೂ ಇಲ್ಲ ಇದರಲ್ಲಿ. ಇದನ್ನು ಪಾಲು ಮಾಡ್ತಾ ಹೋದರೆ ನನಗೇನೂ ಇಲ್ಲ. ನಾನು ಪ್ರಾರಂಭಿಕವಾಗಿ ಬಾಯರ ಸುಬ್ರಾಯ ಮಾಸ್ಟರಲ್ಲಿ, ಪಾರಗೋಡಿ ಕೃಷ್ಣ ಭಟ್ರಲ್ಲಿ, ಚಿಪ್ಪಾರು ಕೃಷ್ಣ ಬಲ್ಲಾಟ್ರಲ್ಲೆಲ್ಲ ಕಲಿತೆ. ಕಲ್ತದ್ದೆಂಥದ್ದು ಕೇಳಿ ನನಗೆ ಹೇಳಲಿಕ್ಕೆ ಗೊತ್ತಿಲ್ಲ. ಹಾಗೆ ಕಟೀಲು ಮೇಳಕ್ಕೆ ವಿಠಲ್ ಶೆಟ್ಟರನ್ನು ಕರೆಸಿದರು. ಅವ್ರು ಬರ್ಕೊಂಡು ಆಸ್ತು ಎಂಚ ಅಕಲ್ಲ ಧರ್ಮಸ್ಥಳ ಮೇಳ ನಟಪಾಯಣ ಕಳುತ್ತ ಅಮ್ಮೇರಿಗೆ ಬುಕ್ಕ ಕುರಿಯದ ಶಾಸ್ತ್ರಿಗಳು ಬಂಡ ಅಂದ್ರು ಕುರಿಯಲ ಕಲ್ಲಾಡಿದ ಒಂಜೆ ಇಲ್ಲಿ ಎಂಚ ಕೇಣುನೆ ಅಂತ ಹೇಳಿದರು. ಅದು ಗುರುಗಳಾದ ನರಸಿಂಹಭಟ್ರು ಅವು ಏನು ಒಳ್ಳೆ ಏನು ಪೊದು ಕೇಣಪೆ ಅಂತೇಳಿ ಅವರು ಬೇಜಾವರ ಸತ್ಯಾನಂದರಾಯರು, ಆನೆಗುಂಡಿ ಗಣಪತಿ ಭಟ್ರು ಇವರೆಲ್ಲ ಮನೆಗೆ ಬಂದು ತಂದೆಯವರ ಹತ್ರ ಕೇಳಿದರು. ಕೇಳುವಾಗ ಇದ್ದೇನೆ ನಾನಲ್ಲಿ. ಹಿಂಗೀಗ ಬಂದ ರಾಮಣ್ಣ ಎಂತ ಅಂತೇಳಿ ನರಸಿಂಹ ಭಟ್ರು ಹೇಳಿದರು. ಕಟೀಲು ಮೇಳಕ್ಕಾದರೆ ಬೇಡ ಹೇಳ್ತೇನೆ ನರಸಿಂಹ, ನಾನು ಬೇರೆ ಮೇಳಕ್ಕಾದರೆ ಸಂಗತಿ ನೋಡಲಿದ್ದು. ಕಟೀಲು ಮೇಳ ಯಾವಾಗಲೂ ದೊಡ್ಡ ಮೇಳ, ಅವನು ಹೋಗ್ತಾರೆ ಹೋಗಲಿ, ಅವನ ದೊಡ್ಡಪ್ಪನ ಸುರುಳಿ ತಿರುಗಾಟ ಮಾಡಿದ್ದು ಕಟೀಲು ಮೇಳಲ್ಲಿ. ಯಾವುದಕ್ಕೂ ನೀನು ಅತ್ತಿಗೆ ಹತ್ರ ಕೇಳು ಅಂತೇಳಿ. ಅತ್ತಿಗೆ ಅಂದರೆ ವಿಠಲಶಾಸ್ತ್ರಿಗಳ ಹೆಂಡತಿ ನಮ್ಮ ತಂದೆಯವರಿಗೆ ಅತ್ತಿಗೆ ಅಂತ ಹೇಳ್ತಿದ್ದವ್ರನ್ನು. ನಾವು ಇವತ್ತು ಕುರಿಯದಲ್ಲಿ ಊಟ ಮಾಡೋದಿದ್ದರೆ ಅವರನ್ನು ಬೆಳಿಗ್ಗೆ ಎದ್ದು ನಮ್ಮ ದೊಡ್ಡಮ್ಮನನ್ನು ಸ್ಮರಿಸಬೇಕು. ಕುರಿಯದ ಮನೆ ಉಳಿದಿದ್ದರೆ ಅವರನ್ನು ಹೇಳಿ ಉಳಿದದ್ದು. ಇಷ್ಟು ಕಲಾವಿದರಿಗೆ 12:30 1 ಗಂಟೆ ರಾತ್ರಿವರೆಗೆ ಬೇಯಿಸ್ತಾ ಆಗ್ತಿದ್ದೀರ ದೊಡ್ಡಮ್ಮ. ಹಾಗೆ ನರಸಿಂಹ ಭಟ್ರು ಹೋಗಿ ದೊಡ್ಡಮ್ಮನ ಹತ್ರ ಕೇಳಿದರು. ಕೇಳುವ ನರಸಿಂಹಣ್ಣ ಅವನ ದೊಡ್ಡಪ್ಪ ಎಂಥದ್ದು ಮಾಡಿದ್ದಾರೆ, ಹೆಸರು ಮಾತ್ರ ತಂದರೆ ಕುರಿಯ ಕೇಳಿ, ಇವ ಅಷ್ಟು ಸಾಧ್ಯ ಆದರೆ ಮಾಡಲಿ, ಮತ್ತು ಅವ ಪೈಸೆ ಮಾಡಿ ಕೂಡ ನಾನು ಹೇಳ್ತಿಲ್ಲ. ಅವನ ತಿರುಗಾಟದ ಹಾರಬಾರಲ್ಲ ನಿನಗೆ, ಹಣ್ಣನ್ನು ಕತ್ತಿಯನ್ನು ನಿನಗೆ ಕೊಟ್ಟಿದೆ ಅಂತೇಳಿ ನರಸಿಂಹಭಟ್ರ ಹೇಳಿದರು. ಅದು ಆನಿದ್ದೆ ಗಂಗಕ್ಕ ಅಂತೇಳಿ. ಆಗ ಒಬ್ಬರು ನಮ್ಮ ಸಂಬಂಧದವರು ಯಾರು ಅಂತ ಹೇಳೋದಿಲ್ಲ, ಅವರು ಹೇಳಿದಂತೆ ಆವಾಗ ಮಾತಾಡಿದ ಒಳ್ಳೆ ಕೋಪ ಬಂತು, ಒಂದು ಶಬ್ದ ತೆಗೆದರೆ ಎರಡು ಶಬ್ದ ಕೋಪಲ್ಲಿ ಬೈತವ ಅಂತೇಳಿ ಹೇಳುವಾಗ ನರಸಿಂಹಭಟ್ರು ಹೇಳಿದ, ಗಣಪಂಗಳದ ಕೋಪ ಪಡು ಹುಣಸೆ ಅಡರು ತೆಗ ನಾನು ಬರೆದವರು ಎಂತಗ ಬರೆದುಳಿ ರಾಮಣ್ಣಾಗಲಿ ಗಂಗೆ ಆಗಲಿ ಕೇಳವು ಅಂತ ಹೇಳಿದಂತೆ. ಅಂತ ಅವರಿಗೆ ಗುರುಗಳಾದ ನರಸಿಂಹಭಟ್ರಿಗೆ ಭಯಂಕರವಾದಂಥ ಪ್ರೀತಿ ಇತ್ತು. ಮೇಳದಲ್ಲಿ ನನ್ನನ್ನು ಹೇಗೆ ತಿದ್ದಿತ್ತಿರು ಗೊತ್ತುಂಟ, ಇವತ್ತಿನ ಪ್ರಸಂಗ ನನಗೆ ನೆನಪುಂಟು ಆ ಪದ್ಯಗಳೆಲ್ಲ. ನಾನು ಅದನ್ನು ಹಾಡುವಾಗ ಅದು ವಿಠಲ್ ಶೆಟ್ಟರು ಹೇಳಿದ್ದು, ಈಗ ಸಾಮಾನ್ಯ ಹೇಳಿದ ಹಾಗೆ ತಿರುಗಿದ್ದು ಏರ್ಲಾರೆ ಅಂತ ಉಯರ ಬರಲಿ ಆಯಾಗ ದಾನ ಅಲ್ಲ ಅಂದ್ರೆ ನಿಂಕಳು ಮೇಳೋದು ಹೋಗೋದು ಅಂತೇಳಿ ಎಲ್ಲ ಕಲಾವಿದರಿಗೆ ವಾರ್ನಿಂಗ್ ಕೊಟ್ಟಿದ್ದರು. ಹಾಗಾಗಿ ನಾನು ಎಂಥದ್ದು ಹೇಳಿದರು ಅಂತಲ್ಲ, ಯಾರು ಹಿಂದೆ ತಿರುಗಿ ನೋಡ್ತಿರ್ಲಿಲ್ಲ. ಈ ಅಜಮುಖಿ ಉಂಟಲ್ಲ, ಈ ಅಜಮುಖಿ ಅದು ಈಗಲೂ ನೆನಪು ಬರ್ತದೆ ನನಗೆ. ಒಂದು ಇನ್ಸಿಡೆಂಟ್ ಹೇಳ್ತೇನೆ, ನಿಮಗೆ ಲೇಟ್ ಆಗಲಿಕ್ಕೂ ಸಾಕು, ದಯವಿಟ್ಟು ಕ್ಷಮಿಸಿ, ನಾನು ಅದನ್ನು ಹೇಳದೆ ಮುಂದರ್ಲಿಕ್ಕೆ ಆಗುವುದಿಲ್ಲ. ಓಹೋ ನೀನೇತಕ್ಕೆ ಚಿಂತಿಪೆ ಮುದದಿ ಬಿಡು ಸದ್ಗುಣವನದಿ ಅಂತೇಳಿ ಅಜಮುಖಿಗೆ ಒಂದು ಪದ್ಯ ಉಂಟು, ಶೂರಪದ್ಮನ ಹತ್ರ ಬಂದು ಹೇಳಲಿಕ್ಕೆ. ಆ ಪದ್ಯವನ್ನು ಏನೋ ಹೇಳಿ ನಾನು ಈಗಲೂ ಒಳ್ಳೇದು ಹೇಳ್ತೇನೆ ಅಂತ ಹೇಳಿದ್ದಲ್ಲ, ಏನೋ ಹೇಳ್ತಾ ಇದ್ದೇನೆ. ಆಗ ಆಟ ನೋಡಲಿಕ್ಕೆ ಬಂದವರು ಇಡೀ ಕುಮಾರ ವಿಜಯ ಬಾಯಿಪಾಠ ಇರುವಂಥವರು, ದೊಡ್ಡ ಹಿರಿಬಲಿಪರು, ಮತ್ತು ಅಗಡಿ ಭಗವತರು ಆಡಿಸುವುದನ್ನು ತುಂಬ ಸಲ ನೋಡಿದಂಥ ಜನಗಳಿದ್ದದ್ದು. ಅವರು ನೇರವಾಗಿ ಹೇಳಿದಂತೆ, ಇವ ತೋಟದ ಅಡಕೆ ಎರ್ಕೋಲಿಂದಲೇ ಬಂದದ್ದು ಕಾಣ್ತು, ಇವರ ಮೇಳಕ್ಕೆ ಕರ್ಕೊಂಡು ಬಂದದ್ದು ಆ ಅಡಕೆ ಎರ್ಕೋಲಿಂದಲೇ ಬಂದದ್ದು ಇವ ಅಂತೇಳಿ. ಅಂದರೆ ಅದು ಹೇಗೆ ಹೇಳಬೇಕು ಅಂತ ನನಗೆ ಗೊತ್ತಿರಲಿಲ್ಲ. ಅದೇನಾಯಿತು, ಗುರುಗಳಾದ ನರಸಿಂಹಭಟ್ಟಿ ಗೊತ್ತಾಯಿತು. ಅದು ಹೇಳಿದ್ದು ನರಸಿಂಹಭಟ್ರ ಸಂಬಂಧದವರ ಹತ್ರ, ಅಜ್ಜ ನಿನ್ನೆ ಹಿಂಗೆ ಹಿಂಗೆ ಹೇಳಿಕೊಂಡಿದ್ದು ಅಪ್ಪ ಮಗು ಅಂತ ಹೇಳಿ. ಇಲ್ಲದ್ರೆ ಕಟ್ಟಿಲಲ್ಲಿ ಬೀದಿಯಲ್ಲಿ ಆಟ ಆಗೋದಿದ್ರೆ ಅದು ನಿಮಗೆಲ್ಲ ಗೊತ್ತಿರ್ಬೋದು. ಪ್ರಸಂಗ ಹೇಳೋದು ಗೋಪಾಲಕೃಷ್ಣ ಅಸ್ರಣ್ಣರು. ಒಂದು ಕೃಷ್ಣನಿಗೆ ಸಂಬಂಧಪಟ್ಟಂಥ ಪ್ರಸಂಗ ಇರ್ತದೆ ಅಲ್ಲಿ. ಅವರು ಆಟ ನೋಡ್ಲಿಕ್ಕುಂಟು, ತುಂಬ ಹೊತ್ತು ನೋಡ್ತಿದ್ದರು ಅವರು. ಅಣ್ಣ ಏನೇ ಬೇತವಳ ಪ್ರಸಂಗ ಪೋರ್ತಿ ಷಣ್ಮುಖ ವಿಜಯ ಅನ್ನ ಮಾಡ್ಪುಗ ಅವು ಜಾಯ್ತಾಯ ನರಸಿಂಹ ಷಣ್ಮುಖ ವಿಜಯ ಅವು ಜಾಲ ಜಿ ತಾರಕಾಸುರ ಸಮಾರ ಶೂರಪದ್ಮ ಸಮಾರ ಅವು ಕುಮಾರ ಜಾಯ್ತಾಯ ಅತ್ತ ಗಿರಿಜ ಕಲ್ಯಾಣ ಉಂಟು, ಗಿರಿಜ ಕಲ್ಯಾಣ ತೆತ್ತಂತೂ ಶೂರಪದ್ಮನ ತೆತ್ತೊನ್ನೆ ಅವು ಎಂತ ಬರೋಣಪ್ಪು ಅಂತ ಹೇಳಿದರು. ಇದು ಆಗಬೇಕಿದ್ರೆ ಪದ್ಯಾಣ ಶಂಕರ ಬಾಬಾ ಇದ್ದಾರೆ ಅಲ್ಲಿ, ಅವರು ಬಂದಿದ್ದಾರೆ ಅಂತ ಗೊತ್ತಾದ್ದು ನನಗೆ. ಮತ್ತೆ ಅವರನ್ನು ಮನೆಗೆ ಬರಲಿಕ್ಕೆ ಹೇಳಿ ನರಸಿಂಹದ ಚೆಂಡೆ ಬರ್ಸಿ ದುಶ್ಯಾಸನ ವಧೆಗೆ ಮತ್ತು ಈ ಕುಮಾರ ವಿಜಯಕ್ಕೆ ಮೊದಲು ಚೆಂಡೆ ಮತ್ತು ಮದ್ದಳೆ ಇಟ್ಟು ನರಸಿಂಹಜ್ಜ ಪದ್ಯ ಹೇಳಿ ಹೀಗೆ ಹೇಳಕ್ಕೆ ಗಣಪದರ ಹೀಗೆ ಮಾಡಕ್ಕೆ ಅಂತೇಳಿ ಸಾಕ್ಷಿಕ ಶಂಕರಣ್ಣ ಇದ್ದಾರೆ.
ಹೇಳಿದರು ಮನೆ ಚಾವಡಿಯಲ್ಲಿ. ಹಾಗೆ 4 ದಿವಸದಲ್ಲಿ ಅದೇ ಅದನ್ನು ಆಡಬೇಕು ಅಂತ ಹೇಳಿರ್ತಲ್ಲ, ಅವರೆಲ್ಲ ನನ್ನನ್ನು ಟೀಕೆ ಮಾಡಿದ್ದಲ್ಲ ಅವರು, ನಾನು ಸರಿಯಾಗಲಿಕ್ಕೆ ದಾರಿ ತೋರಿಸಿದ್ದು ಅವರು, ಟೀಕೆ ಅಲ್ಲ ಅದು, ತಪ್ಪು ನಂದೇ ಅಲ್ಲ, ನಾನು ಹೇಳಬೇಕಾದಾಗ ಹೇಳಲಿಲ್ಲಲ್ಲ ಅದನ್ನು ಹೇಳಿದೆ ನಾನು. ಆ ಅಜಮುಖಿ ಮಾಡಿದವರು ದೊಡ್ಡ ಬಲಿಪರು ಮತ್ತು ಅಗಡಿ ಭಾಗವತರ ಕಾಲದಲ್ಲಿ ಏನೊಂದು 1000 ಅಜಮುಖಿ ಮಾಡಿರ್ಬೋದಂತೆ ಅವರು. ಆದರೂ ಹಿಂದೆ ನೋಡಲಿಲ್ಲ ಅವರು, ನೋಡಲಿಕ್ಕೆ ಅಜ ಮಾತ್ರ ಹೀಗೆ ಹೇಳಿದ್ದಾರಲ್ಲ, ಪಿರಾವು ಬಲ್ಲಿ ಇರಲ್ಲ ಅಂತೇಳಿ ಹಾಗೆ ಆಡಿಸ್ತಾರೆ. ಆಡಿ ಅದೇ ಮನುಷ್ಯ ಎಂಚಾಂಡು ಕೋಡೆ ಗಣಪ, ನನ್ನನ್ನು ಭಾಗವತ ಅಂತ ಹೇಳ್ತಾ ಇರಲಿಲ್ಲ ಅವರು, ಗಣಪ ಅಂತ ಹೇಳ್ತಿದ್ದರು. ಗೊಬ್ಬಣ್ಣ ಕುಮಾರರಾಜ ಅಂತ ಅಂದು ಫಸ್ಟ್ ಕ್ಲಾಸ್ ಅಂದು ಗುರುಕುಳೆ ಅಂತ ಹೇಳಿದ್ರಂತೆ ಅವರು. ಹಾಗೆ ಹೇಳಿಸಿದ್ದಾರೆ ಅವರು ಅಂತೇಳಿ. ರಂಗಸ್ಥಳದಲ್ಲಿ ನಾನು ಏನೂ ತಪ್ಪಿದರು ಏನೂ ಹೇಳ್ತಿರ್ಲಿಲ್ಲ ಅವರು. ಹೀಗೆ ಎಷ್ಟು ಇದು ಹೇಳೋದು ಇಷ್ಟೇ ಅಂದರೆ ನಾನು ಹೇಳಿದ್ದು ಸರಿಯಾಗಲಿಲ್ಲ ಅಂತೇಳಿ. 9 ವರ್ಷ ಅಂಬುರುವಾದ ನೇತ್ರೆಯಿಂದ ಉಂಟಲ್ಲ, ಬೆಳಿಗ್ಗೆ ನಾನು ಒಬ್ಬನೇ ಪದ ಹೇಳಿದ್ದೇನೆ ಕರಿಗಿನ ಮೇಳದಲ್ಲಿ. ಇದು ಹೆಮ್ಮೆಯಿಂದ ಹೇಳೋದಲ್ಲ, ಇದು ಗುರುಗಳು ನನ್ನನ್ನು ತಯಾರು ಮಾಡಿದಂಥ ಇದು. ಅವರು ಮಹಾಸಾಗರ, ನಾನು ತಗೊಂಡು ಹೋದ ಪಾತ್ರ ಉಂಟಲ್ಲ ಸಣ್ಣದಾಗಿದೆ, ಕಲಿಯುವಂಥ ಪ್ರಾಯವೂ ಆಗಲಿಲ್ಲ, ಮತ್ತು ಹುಡುಗಾಟಿಕೆ ಇತ್ತಲ್ಲ. ಬಿಡಾರದಲ್ಲಿ ಮಧ್ಯಾಹ್ನವರೆಗೆ ಉಂಟಲ್ಲ ಈ ಕಲಾವಿದರಿಗೆ, ಹಿಂದಿನ ಕಲಾವಿದರಿಗೆ ನಿದ್ದೆ ಬರುವುದಿಲ್ಲ. ನನ್ನನ್ನು ನಿದ್ದೆ ಬಿಡಲಿಕ್ಕೂ ಬಿಟ್ಟಿರಲಿಲ್ಲ ಅವರು. ನಿನ್ನಾದ ಪ್ರಸಂಗೋಸ್ತಕಥ ಅಂತೇಳಿ ಅದರಲ್ಲಿ ಉಂಟಲ್ಲ, ಹಿಂಗೆ ಹಿಂಗೆ ಹೆಂಗೆ ಹಿಂಗೆ ಹೇಳಕ್ಕೆ, ರಾಗ ಯಾವುದು ಬೇಕಾದ್ರೆ ಹೇಳು, ಅದೆಲ್ಲ ಹೇಳೋದು ಹಿಂಗೆ ಹೇಳಕ್ಕದ ಅಂತೇಳಿ. ಶಂಕರಣ್ಣ ಇದ್ದಾರಲ್ಲ ಅದಕ್ಕೆ ಸಾಕ್ಷಿಗೆ. ಹಾಗೆ ಅವರು ಆದಷ್ಟು ತಯಾರು ಮಾಡಿದರು. ಅವರು ನಮ್ಮ ಮನೆ ಹಿರಿಯರಿಗೆ ಯಾವ ಮಾತು ಕೊಟ್ಟಿದ್ದಾರೋ ಅದನ್ನು ಅವರು ಉಳಿಸಿಕೊಂಡಿದ್ದಾರೆ. ನಾನು ಉಳಿಸಿದ್ದೇನೋ ಇಲ್ವೋ ಅಂತೇಳಿ ನನಗೆ ಹೇಳೋ ಧೈರ್ಯ ಈಗಲೂ ಇಲ್ಲ, ಯಕ್ಷಗಾನದಲ್ಲಿ ಕಲ್ತಾಗಲಿಕ್ಕೂ ಇಲ್ಲ. ಅದೇ ನಾನು ಹೇಳಿದ್ದು, ನನಗಿನ್ನು ಮರು ಜನ್ಮ ಉಂಟು ಅಂತಾದರೆ ಕುರಿಯದ ಮನೆಯಲ್ಲೇ ನಾನೊಂದು ಸಾಮಾನ್ಯ ಸದಸ್ಯನಾಗಿದ್ದರೆ ಸಾಕು, ನನಗೆ ಅವರ ಆಶೀರ್ವಾದ ಉಂಟು ಅನ್ನುವಂಥ ವಿಶ್ವಾಸ ಉಂಟು. ಮತ್ತು ಇವತ್ತು ಸನ್ಮಾನ ಮಾಡಿದ ಎಲ್ರಿಗೂ ನಾನು ಅವರವರ ಹೆಸರು ಹೇಳುವುದಿಲ್ಲ, ಶಿರಬಾಗಿ ವಂದಿಸ್ತೇನೆ. ಮತ್ತು ಸಭಿಕ ಸಭಾಸದರು, ನೀವು ನಿಷ್ಠೆಯಿಂದ ಈವರೆಗೆ ಕೂತದ್ದಕ್ಕೆ ನಿಮಗೆಲ್ಲ ವಂದಿಸಿ, ನಾನು ಮಾತಾಡಿದ್ದು ಹೆಚ್ಚು ಕಡಿಮೆ ಇದ್ದರೆ ಅದನ್ನೆಲ್ಲ ಕ್ಷಮಿಸಬೇಕು ಅಂತೇಳಿ ಎಲ್ಲರ ಹತ್ರ ಕೇಳಿಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಾನು ಬೆಳಿಗ್ಗೆವರೆಗೆ ನೋಡಬೇಕಿತ್ತು ಇವತ್ತು ಆಟ, ನೋಡುವ ಸ್ಥಿತಿಯಲ್ಲಿಲ್ಲ. ನಮ್ಮ ಮನೆಯಲ್ಲಿ ನಾಳೆ ನಾಳ್ತೆಲ್ಲ ತುಂಬ ಕಾರ್ಯಕ್ರಮ ಉಂಟು, ಹಾಗಾಗಿ ನನಗೆ ಹೋಗದೆ ನಿರ್ವಾಹ ಇಲ್ಲ, ಇದಕ್ಕೆ ಕೂತ್ಕೊಳ್ತಿದ್ದೆ ನಾನು. ಕೂತು ಆಟ ನೋಡೋದಕ್ಕೆ ಏನು ತೊಂದರೆ ಇರಲಿಲ್ಲ. ಹಾಗೆ ದಯವಿಟ್ಟು ಕ್ಷಮಿಸಿ, ಇನ್ನೊಂದು ಅರ್ಧ ಗಂಟೆ ಇರ್ತೇನೆ ನಾನು, ಮತ್ತೆ ಹೊರತೇನೆ. ಒಂದು ನಾಳೆ ಅಂದರೆ ಮತ್ತು ನನ್ನ ಆರೋಗ್ಯವು ಸರಿ ಇಲ್ಲ, ಅದು ಶ್ಯಾಮಣ್ಣನಿಗೆ ಗೊತ್ತುಂಟು. ನಾನು ಬಂದ ಆಟ ತಾಣಮದ್ದಳೆ ಯಾವುದು ಒಪ್ಪಿಕೊಳ್ಳೋದಿಲ್ಲ, ಇದು ಬಾರದೆ ಅನಿವಾರ್ಯ ಆಯಿತು ನನಗೆ.
ಹಾಗೆ ಬಂದದ್ದು. ದಯವಿಟ್ಟು ಅಹಂಕಾರದಲ್ಲಿ ಆಡಿದ ಮಾತಲ್ಲ ನಾನು ಹೇಳಿದ್ದು. ನಾನು ಇಂದಿನ ಕಲಾವಿದರಿಗಾದರೂ ಹೇಳುತ್ತಷ್ಟೆ, ಬೆಳಗ್ಗೆವರೆಗೆ ಆಟ ನೋಡಿ, ಮಲಗಬೇಡಿ. ನಿಮ್ಮಿಂದ ಸೀನಿಯರ್ ಕಲಾವಿದರು ಯಾವುದನ್ನು ಮಾಡ್ತಾರೆ ಅದನ್ನು ನೋಡಿ, ಹೇಗೆ ಮಾಡ್ತಾರೆ, ಹೇಗೆ ಆಟ ಆಡಿಸ್ತಾರೆ ಎಂಬುದನ್ನು ನೋಡಿ ಅದನ್ನೇ ಅಭ್ಯಾಸ ಮಾಡಿ ಒಳ್ಳೆಯ ಕಲಾವಿದರಾಗ್ತೀರಿ ಮಾತ್ರ ಅಷ್ಟೇ ಹೇಳ್ತೇನೆ. ಕಲಾವಿದರಾಗುವಾಗೆ ಆ ಕಲಾ ಮಾತೆ ನಿಮಗೆ ಅನುಗ್ರಹಿಸಲಿ, ಇಲ್ಲಿಯ ಸ್ಥಳ ದೇವರು ನಿಮ್ಮನ್ನು ಆ ರೀತಿ ಮಾರ್ಪಡಿಸಲಿ ಅಂತೇಳಿ ಬೇಡಿಕೊಳ್ಳುತ್ತಾ ನನ್ನ ಎರಡು ಮಾತನ್ನು ನಿಮಗೆಲ್ಲ ಕೃತಜ್ಞತೆ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು ಕ್ಷಮಿಸಿ, ಹೆಚ್ಚು ಹೊತ್ತು ಉಳಿಲಿಕ್ಕೆ ಆಗುವುದಿಲ್ಲ, ನಾನು ಹೋಗ್ತೇನೆ. ಹೋದಂತೇಳಿ ಸನ್ಮಾನ ಆದ ಕೂಡಲೇ ಎದ್ದಿಕ್ಕೆ ಹೋದ ಅಮಂತದ್ರು ಆಟ ನೋಡದ್ದೆ ಅಂತೇಳಿ ದಯವಿಟ್ಟು ಹಾಗೆ ಭಾವಿಸಬೇಡಿ. ನಾನು ಹೋದ್ರಿಂದ ನಿದ್ದೆ ಬರೋದಿಲ್ಲ ನನಗೆ, ಮಲ್ಕೊಂಡು ಆದರೂ ಅಲ್ಲಿ ಇರ್ತೇನೆ, ನನ್ನ ಮನಸ್ಸು ಇಲ್ಲಿ ಇರ್ತದೆ. ಕ್ಷಮಿಸಿ, ನಾನು ಹೊರಡಬೇಕಾಗುತ್ತದೆ. ಎಲ್ಲರಿಗೂ ಧನ್ಯವಾದಗಳು.
ಶಕ್ರನ ಸುತನು.